ಪುಣ್ಯಕ್ಷೇತ್ರಗಳು ಒಂದಾದಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ನೂರಾರು ವರ್ಷಗಳ ಭವ್ಯವಾದ ಇತಿಹಾಸ ಮತ್ತು ಪರಂಪರೆ ಇದೆ, ಪ್ರಾಚೀನತೆ ಇದೆ. ಕರ್ನಾಟಕವೂ ಸೇರಿದಂತೆ ದಕ್ಷಿಣ ಭಾರತದಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಅತ್ಯಂತ ಶ್ರದ್ಧೆ ನಂಬಿಕೆಯಿಂದ ನಡೆದುಕೊಳ್ಳುವಂಥ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಕೆಲವು ದುಷ್ಕೃತ್ಯಗಳು ನಡೆದಿವೆ ಅಂತ ಅನಾಮಿಕರ ದೂರಿನ ಮೇರೆಗೆ ರಾಜ್ಯ ಉಚ್ಚ ನ್ಯಾಯಾಲಯ ಆದೇಶ ನೀಡಿರುವಂಥ ರಾಜ್ಯ ಸರ್ಕಾರ ಆ ವಿಷಯದ ಮೇಲೆ ಎಸ್ ಐ ಟಿ ರಚನೆ ಮಾಡಿರುವಂಥದ್ದು ಸ್ವಾಗತಾರ್ಹ. ಆದರೆ ಕಳೆದ ಹದಿಮೂರು ದಿನಗಳಿಂದ ಉತ್ಖನನ ಕಾರ್ಯ ಮಾಡಿದ್ರು ಸಹಿತ ಎಸ್ ಐ ಟಿ ತಂಡ ಹದಿನೈದು ಅಡಿ, ಹದಿನೆಂಟು ಅಡಿ, ಇಪ್ಪತ್ತು ಅಡಿಗಳ ತನಕ ಆಳ ತೆಗೆದರೂ ಸಹಿತ ಅದು ಯಾವುದೇ ಮನುಷ್ಯನ ಆಸ್ತಿ ಪಂಜರಗಳಾಗಿರ್ಬೋದು, ತಲೆಬುರುಡೆ ಸಿಕ್ಕಿಲ್ಲ. ಹೀಗಾಗಿ ಅನಾಮಿಕ ಹೇಳಿರುವಂತ ಮಾತು ಸತ್ಯದಿಂದ ಕೂಡಿಲ್ಲ, ಅದು ಸುಳ್ಳಿನಿಂದ ಕೂಡಿದೆ. ದಿನ ಬೆಳಗಾದ್ರೆ ಧರ್ಮಾಧಿಕಾರಿಗಳ ಕುರಿತು ಸಾಮಾಜಿಕ ಜಾಲತಾಣ ನಿರಂತರವಾಗಿ ಅವಹೇಳನಕಾರಿ ಅಂತ ಪೋಸ್ಟ್ ಹಾಕೋದ್ರ ಮೂಲಕ ಅವರ ಘನ ವ್ಯಕ್ತಿತ್ವಕ್ಕೆ ಮತ್ತು ಅವರ ಸಾಮಾಜಿಕ ಸ್ಥಾನಮಾನಕ್ಕೆ ಧಕ್ಕೆ ತರುತ್ತಿರುವಂತಹ ಹಿನ್ನೆಲೆಯಲ್ಲಿ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ಕೂಡಲೇ ಸಾಮಾಜಿಕ ಜಾಲತಾಣಗಳಲ್ಲಿ ಸುಳ್ಳು ಸುದ್ದಿಗಳನ್ನ, ಪೋಸ್ಟ್ಗಳನ್ನ ಹರಡಿರುವವರ ಮೇಲಿನ ಪ್ರಕರಣ ದಾಖಲಿಸಿಕೊಂಡು ಅವರನ್ನ ಬಂಧಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಸತ್ಯ ವಾಸ್ತವ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತಿದೆ, ಯಾರ ಒತ್ತಡಕ್ಕೆ ಸರ್ಕಾರ ಮಣಿತಿದೆ. ನಿಷ್ಪಕ್ಷಪಾತ ತನಿಖೆಗೆ ನಮ್ಮೆಲ್ಲರಿಗೂ ವಿನಂತಿ ಇದೆ. ಸೌಜನ್ಯ ಕೊಲೆಗೆ ನ್ಯಾಯ ಸಿಗಲೇಬೇಕು. ಈ ನಾಡಿನ ಎಲ್ಲ ಮಹಿಳೆಯರಿಗೂ ರಕ್ಷಣೆ ಭದ್ರತೆ ಸಿಗಲೇಬೇಕು. ಹಾಗಂತ ಸೌಜನ್ಯ ಕೊಲೆಯ ಹೆಸರಿನ ಮೇಲೆ ಧರ್ಮಸ್ಥಳ ಸಂಸ್ಥೆಯವರಿಗೆ ಮತ್ತು ಧರ್ಮಸ್ಥಳ ಕ್ಷೇತ್ರಕ್ಕೆ ಈ ರೀತಿ ಕಪ್ಪು ಬಸಿ ಮಾಡುತ್ತಿರುವವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಇವರ ಅಕೌಂಟ್ಗೆ ಲಕ್ಷಾಂತರ ಕೋಟ್ಯಾಂತರ ಹಣ ಹರಿದು ಬಂದಿದೆ. ಎಲ್ಲಿಂದ ಹಣ ಹರಿದು ಬಂದಿದೆ, ಯಾರ ಹಣದ ಮೂಲ ಯಾವುದು, ಇವ್ರಿಗೆ ಯಾಕೆ ಹಣ ಕೊಟ್ಟರು ಅಂತ ಕೂಡ ತನಿಖೆ ಆಗಬೇಕು ಅಂತ ಇವತ್ತಿನ ಹೋರಾಟದ ಮೂಲಕ ವಿನಂತಿ ಮಾಡ್ತೇವೆ. ಎಸ್ ಐ ಟಿ ತನಿಖೆ ನಡೀತಾ ಇದೆ. ನಾವು ವಿನಂತಿ ಮಾಡ್ತೇವೆ ರಾಜ್ಯ ಸರ್ಕಾರಕ್ಕೆ, ಎಸ್ ಐ ಟಿಗಿಂತ ಇನ್ನೂ ಹೆಚ್ಚಿನ ತನಿಖೆ ಆಗಬೇಕಂದ್ರೆ ಸಿ ಬಿ I ಕೊಡಿ, ಬೇಡ national investigation agency N I A ಕೊಡಿ, ಬೇಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವುದಾದ್ರೂ ಒಂದು ತನಿಖಾ ಸಂಸ್ಥೆ ಇದ್ರೆ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಸಮಾಲೋಚನೆ ಮಾಡಿಕೊಳ್ಳಿ. ಆದ್ರೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಕುರಿತು ಹರಿಬಿಡುತ್ತಿರುವಂತಹ ಪೋಸ್ಟ್ಗಳನ್ನು ನಿಲ್ಲಿಸಬೇಕು ಅಂತ ನಮ್ಮ ವಿನಂತಿ ಇದೆ. ನಾಗಲಿಂಗ ಮಾಡ್ತಾರೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಮತ್ತು ಅಲ್ಲಿನ ಧರ್ಮಾಧಿಕಾರಿಗಳ ಬಗ್ಗೆ ಅತ್ಯಂತ ಅವಾಚ್ಯವಾಗಿ ಅಸಂವಿಧಾನಿಕ ಮಾತುಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಏನು ಆಡ್ತಾ ಇದ್ದಾರೆ, ಈ ಒಂದು ಫೇಕ್ ಯೂಟ್ಯೂಬರ್ಸ್ ಇರ್ಬೋದು ಮತ್ತು ಗಿರೀಶ್ ಮಟ್ಟಣ್ಣನವ್ರು ಇರ್ಬೋದು, ಇವ್ರನ್ನ ಮೊದಲು ಅರೆಸ್ಟ್ ಮಾಡಬೇಕು.
Logo down down.
ಇವ್ರ ಮೇಲೆ ಎಫ್ ಐ ಆರ್ ಆಗಿದೆ, ಅವ್ರನ್ನ ಅರೆಸ್ಟ್ ಮಾಡಬೇಕು. ಮತ್ತು ಅನಾಮಿಕ ವ್ಯಕ್ತಿ ಏನು ಎಸ್ ಐ ಟಿ ರಚನೆ ಮಾಡಿ ಅವನೇನು ಜಾಗ ತೋರಿಸ್ತಾ ಇದ್ದಾನೆ, ಇಲ್ಲಿ ತನಕ ಏನೂ ಸಿಕ್ಕಿಲ್ಲ. ಇನ್ನು ಎಷ್ಟು ದಿನ ಅಂತೇಳಿ ಇವರು ಆ ಜಾಗಗಳನ್ನ ಇವ್ನು ತೋರಿಸ್ತಾನೆ, ಇವ್ರು ಅಗಿತಾ ಹೋಗ್ತಾರೆ, ನಮಗಿನ್ನೂ ಅರ್ಥ ಆಗ್ತಾ ಇಲ್ಲ. ಅವ್ರ ಮೇಲೆ ಮೊದಲು ಅವನನ್ನು ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬೇಕು. ಅವ್ನು ಎಲ್ಲಿಂದ ಬಂದ, ಅವನ ಮೂಲ ಏನು ತಿಳ್ಕೊಬೇಕು. ಯಾಕಂದರೆ ಇದ್ರ ಹಿಂದೆ ಅವೆಲ್ಲ ನೋಡಿದ್ರೆ ಭಾಳ ದೊಡ್ಡ ಷಡ್ಯಂತ್ರ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಯಾಕಂದರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಅನೇಕ ಸಾಮಾಜಿಕ ಕೆಲಸಗಳನ್ನು ಇವತ್ತು ನಮ್ಮ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಯಾವ ಒಂದು ಸರ್ಕಾರಕ್ಕೆ ಮಾಡದೇ ಆಗಿರುವಂಥ ಕೆಲಸಗಳನ್ನು ಇವತ್ತು ಗ್ರಾಮೀಣ ಭಾಗದಲ್ಲಿ ಸ್ವಸಹಾಯ ಸಂಘಗಳನ್ನು ಸ್ಥಾಪಿಸಿ ಅವರಿಗೆಲ್ಲ ಈ ಒಂದು ಬ್ಯಾಂಕ್ಗಳಿಂದ ಲೋನ್ ಕೊಡಿಸೋ ಮೂಲಕ ಜನಜೀವನ, ಬಡವರ ಜನಜೀವನ ಇರ್ಬೋದು, ಕೃಷಿಕರ ಜನಜೀವನ ಇರ್ಬೋದು, ಬ ಮತ್ತು ಹೆಣ್ಮಕ್ಳ ಜನ ಜೀವನ ಇರ್ಬೋದು, ಅವರೆಲ್ಲವನ್ನು ಸ್ವಾವಲಂಬಿಯಾಗಿ ಬದುಕಲು ಇವತ್ತೇನಪ್ಪ ಅಂದ್ರೆ ಯಾರಾದರೂ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂದರೆ ಅದು ಇದು ನಮ್ಮ ಧರ್ಮಸ್ಥಳ ಶ್ರೀಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥ ಒಬ್ಬ ಪರಮ ಪೂಜನೀಯ ವ್ಯಕ್ತಿ ಮೇಲೆ ಇವತ್ತು ವಿನಾಕಾರಣ ಯಾವುದೇ ಒಂದು ಯಾವುದೇ ಒಂದು ಅವ್ರ ಹತ್ರ ಸಬೂತುಗಳಿಲ್ಲದೇ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನೇ ಅದನ್ನೇ ಸರ್ಕಾರ ಕೂಡ ಅದಕ್ಕೆ ಪುಷ್ಟೀಕರಣ ಕೊಟ್ಟು ಅವರು ಅವ್ರು ಹೇಳಿದ್ದನ್ನೇ ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಎಸ್ ಐ ಟಿ ರಚನೆ ಆಗಿದೆ, ಆಗಲಿ. ಇವತ್ತು ಯಾರ್ಯಾರಿಗೆ ಅನ್ಯಾಯ ಆಗಿದ್ದವ್ರಿಗೆ ನ್ಯಾಯ ಸಿಗಲಿ ಮತ್ತು ಯಾರು ಅನ್ಯಾಯ ಮಾಡಿದವ್ರಿಗೆ ಶಿಕ್ಷೆ ಆಗಲಿ ಅನ್ನೋದು ನಮ್ಮ ನಮ್ಮ ಆಸೆ ಕೂಡ ಇದೆ. ಆದರೆ ಆ ಒಂದು ಹಿನ್ನೆಲೆಯಲ್ಲಿ ಸುಮ್ಮ ಸುಮ್ಮನೆ ವಿನಾಕಾರಣ ಧರ್ಮಸ್ಥಳ ಶ್ರೀಗಳ ಬಗ್ಗೆ ಆಗಲಿ, ಆ ಕ್ಷೇತ್ರದ ಬಗ್ಗೆ ಆಗಲಿ ಅಸಂವಿಧಾನಿಕ ಪದಗಳನ್ನ ಏನು ಬಳಸ್ತಾ ಇದ್ದಾರೆ ಅದು ನಿಲ್ಲಬೇಕು. ಮತ್ತು ಅವರು ಕೂಡಲೇ ಅವ್ರನ್ನ ಅರೆಸ್ಟ್ ಆಗಬೇಕು. ಮತ್ತು ಈ ಅನಾಮಿಕ ವ್ಯಕ್ತಿ ಏನು ಜಾಗಗಳನ್ನ ತೋರಿಸ್ತಾ ಇದ್ದಾನೆ ಅವನು ಅವನನ್ನು ಕೂಡ ಮಂಪರ್ ಪರೀಕ್ಷೆಗೆ ಒಳಪಡಿಸ್ಬೇಕಂತ ನಮ್ಮೆಲ್ಲರ ಆಗ್ರಹ ಇದೆ. ಇವತ್ತು ಸ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಸರಿ ಸುಮಾರು ಒಂದು ಎರಡು ಸಾವಿರಕ್ಕಿಂತ ಹೆಚ್ಚಿನ ಮಹಿಳೆಯರು ಮಹಿಳೆಯರು ಯಾಕೆ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ರು ಅಂದರೆ ಅವರೆಲ್ಲನೂ ಏನಪ್ಪ ಅಂದರೆ ಈ ಒಂದು ಧರ್ಮಸ್ಥಳದ ಒಂದು ಏನು ಗ್ರಾಮಾಭಿವೃದ್ಧಿ ಯೋಜನೆ ಕೆಳಗಡೆ ಅವರೆಲ್ಲ ಸ್ವಸಹಾಯ ಸಂಘಗಳನ್ನ ಮಾಡ್ಕೊಂಡು ಅವರು ಸ್ವಾವಲಂಬಿ ಜೀವನ ನಡೆಸ್ತಾ ಇದ್ದಾರೆ. ಅಂಥ ಒಬ್ಬ ಅಂಥ ಎಲ್ಲ ಹೆಣ್ಣು ಸ್ವಾಭಿಮಾನಿ ಹೆಣ್ಮಕ್ಳೇ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ರು. ಅವರಿಗಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಧರ್ಮಸ್ಥಳದ ಭಕ್ತಾದಿಗಳು ಲಕ್ಷಾಂತರ ಜನಗಳು, ಕೋಟ್ಯಾಂತರ ಜನಗಳು ಇವತ್ತು ಅಂದರೆ ಈ ಅನಾಮಿಕ ವ್ಯಕ್ತಿಗಳ ಏನು ಅವನು ಬಂದಿದ್ದಾನೆ ಅವನು ಬಂಧನ ಆಗಬೇಕು. ಮತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಏನು ಫೇಕ್ ಯೂಟ್ಯೂಬರ್ಸ್ ಏನು ಸುದ್ದಿಗಳು ಹರಡಿಸ್ತಾ ಇದ್ದಾರೆ ಅವ್ರದ್ದು ಕೂಡ ಬಂಧನ ಆಗಿ ಎನ್ಕ್ವೈರಿ ಆಗಬೇಕಂತ ನಮ್ಮೆಲ್ಲರ ಆಗ್ರಹ ಇದೆ.